Very good morning. ಇವತ್ತೇನು ಮಾಡ್ತಾ ಇದೀಯಪ್ಪ ಅಂದರೆ 7ನೇ ತರಗತಿಯ ಸಮಾಜ ವಿಜ್ಞಾನ, ಅದರಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಅಧ್ಯಾಯ 1 ಜಗತ್ತಿನ ಪ್ರಮುಖ ಘಟನೆಗಳು, ಇದನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಹಾಗಾದರೆ ಏನು ನೋಟ್ಸನ್ನು ಸೆಪ್ರೇಟಾಗಿ ಡಿಸ್ಕಸ್ ಮಾಡ್ತೀನಿ. ಈಗ ಕ್ವಶನ್ ಆನ್ಸರ್ಸ್ ಪ್ರಶ್ನೋತ್ತರಗಳನ್ನು ಮಾತ್ರ ಏನು ಮಾಡ್ತೀನಿ ಅಂದರೆ ಈ ಕ್ಲಿಪ್ಪಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಇತಿಹಾಸಕ್ಕೆ ಸಂಬಂಧಿಸಿದ್ದು. ಹಾಗಾದರೆ ಫಸ್ಟ್ ಮೇನ್ ಇದೆಯಪ್ಪ ಅಂದರೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಪ್ರಶ್ನೆ 1, ಯೇಸು ಕ್ರಿಸ್ತ ಎಲ್ಲಿ ಜನಿಸಿದರು? ಅವರ ತಂದೆ ತಾಯಿಯ ಹೆಸರೇನು? ಅವರ ತಂದೆ ತಾಯಿಯ ಯಾರು? ಹಾಗಾದರೆ ಉತ್ತರ, ಯೇಸು ಇಸ್ರೇಲ್ ದೇಶದ ಬೆತ್ಲೆಹೇಮ್ ಎಂಬಲ್ಲಿ ಜನಿಸಿದರು. ಅವರ ತಾಯಿ ಮೇರಿ. ಅವರ ತಾಯಿ ಮೇರಿ. ಹೌದಾ? ನೆಕ್ಸ್ಟು, ಕ್ರೈಸ್ತ ಮತದ ಮೂಲ ಗ್ರಂಥ ಯಾವುದು? ಇದಂತೂ ಎಲ್ಲ ಕಡೆ ರಿಪೀಟೆಡ್ ಆಗಿ ಕೇಳುವಂಥ ಕ್ವಶನ್ನು. ಕ್ರೈಸ್ತ ಮತದ ಮೂಲ ಗ್ರಂಥ ಬೈಬಲ್. ಯಾವುದು? ಬೈಬಲ್. ನೆಕ್ಸ್ಟ್ ಕ್ವಶನ್ ನಂಬರ್ 3, ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಹೌದಾ? ಯೇಸು ಕ್ರಿಸ್ತರ ಮುಖ್ಯ ಬೋಧನೆಗಳು ಯಾವುವು? ಉತ್ತರ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು. ಇದು ಮೊದಲನೇ ಬೋಧನೆ. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸಿ. ಗಾಂಧೀಜಿಯವರ ತತ್ವ ನಮ್ಗೆ ಗುರ್ತಿದೆಯಲ್ಲ, ಅದನ್ನು ಯೇಸು ಕ್ರಿಸ್ತ ಅವರು ಹೇಳಿದ್ರು. ಮಾನವನ ಸೇವೆಯೇ ದೇವರ ಸೇವೆ ಅಂತ ಹೇಳಿದ್ರು. ಇನ್ನು ಪ್ರಶ್ನೆ 4, ಪೋಪ್ ಗುರುಗಳು ಎಂದರೆ ಯಾರು? ಕ್ರಿಸ್ತರ ಪರಮ ಗುರುಗಳೇ ಪೋಪ್ ಗುರುಗಳು. ಇನ್ನು ಕ್ರೂಸೈಡ್ ಯುದ್ಧಗಳಿಗೆ ಮುಖ್ಯ ಕಾರಣ ಯಾವುದು? ಟರ್ಕರು ಜೆರುಸಲೇಂ ಯಾತ್ರಿಗಳ ಮೇಲೆ ನಿಷೇಧ ಹೇರಿದ್ದು ಏನಪ್ಪಾ ಅಂದರೆ ಕ್ರುಸೈಡ್ ಯುದ್ಧಗಳಿಗೆ ಕಾರಣ ಆಯಿತು. ಯಾವ ಯುದ್ಧಗಳಿಗೆ? ಕ್ರುಸೈಡ್ ಯುದ್ಧಗಳಿಗೆ ಕಾರಣ ಆಯಿತು. ನೆಕ್ಸ್ಟ್ ಕ್ವಶನ್ ನಂಬರ್ 6, ಮೊಹಮ್ಮದ್ ಪೈಗಂಬರ್ ಎಲ್ಲಿ ಜನಿಸಿದರು? ಇಸ್ಲಾಮಿನ ಮೂಲ ಗ್ರಂಥ ಯಾವುದು? ಹೌದಾ? ಹಂಗಾರೆ ಉತ್ತರ, ಮೊಹಮ್ಮದ್ ಪೈಗಂಬರ್ ಅವರು ಅರಬ್ ದೇಶದ ಮೆಕ್ಕಾ ನಗರದಲ್ಲಿ ಜನಿಸಿದರು. ಇಸ್ಲಾಮಿನ ಮೂಲ ಗ್ರಂಥ ಕುರಾನ್. ಯಾವುದು? ಕುರಾನ್. ಪ್ರಶ್ನೆ 7, ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಹೌದಾ? ಪ್ರವಾದಿ ಮೊಹಮ್ಮದರ ಮುಖ್ಯ ಬೋಧನೆಗಳು ಯಾವುವು? ಹಂಗಾರೆ ಉತ್ತರ, ಅಲ್ಲಾನ ಹೊರತು ಬೇರೆ ದೇವರಿಲ್ಲ, ಮೊಹಮ್ಮದ್ ಅವರು ದೇವರ ಪ್ರವಾದಿ ಅಂತ ಏನಪ್ಪಾ ಅಂದರೆ ಮೊದಲನೇ ಬೋಧನೆ. ದೇವರನ್ನ ಯಾವ ಮೂರ್ತಿಯ ರೂಪದಲ್ಲೂ ಪೂಜಿಸಬಾರದು, ಎರಡನೇ ಬೋಧನೆ. ಪ್ರತಿಯೊಬ್ಬ ಮುಸಲ್ಮಾನನು ದೇವರ ಸೇವಕನಾಗಬೇಕು, ಪ್ರಾಮಾಣಿಕನಾಗಿರಬೇಕು, ಇದು ಮೂರನೇ ಬೋಧನೆ. ವ್ಯಾಪಾರಿಗಳು ಮೋಸ ಮಾಡಬಾರದು, ಬಡ್ಡಿ ವ್ಯವಹಾರ ಮಾಡಬಾರದು. ವ್ಯಾಪಾರಿಗಳು ಮೋಸ ಮಾಡಬಾರದು, ಬಡ್ಡಿ ವ್ಯವಹಾರ ಮಾಡಬಾರದು. ಶಿಶುಹತ್ಯೆ, ಹಂದಿ ಮಾಂಸ ತಿನ್ನುವುದು ಮತ್ತು ಮದ್ಯಪಾನ ಸಲ್ಲದು, ಇದು ಕುರಾನ್ ಹೇಳ್ತದ.
ಪ್ರತಿಯೊಬ್ಬ ಮುಸಲ್ಮಾನನು ದಿನಕ್ಕೆ 5 ಬಾರಿ ಕಾಬಾದ ದಿಕ್ಕಿಗೆ ಮುಖ ಮಾಡಿ ಪ್ರಾರ್ಥನೆ ನಮಾಜ್ ಮಾಡಬೇಕು. ಏನು ಮಾಡಬೇಕು? ನಮಾಜ್ ಮಾಡಬೇಕು. ರಂಜಾನ್ ತಿಂಗಳಿನಲ್ಲಿ ಹಗಲು ಉಪವಾಸ ಮಾಡಬೇಕು, ರೋಜಾ ಅಂತ ಕರಿತೀವಿ ಅದನ್ನು. ಶ್ರೀಮಂತರು ಬಡವರಿಗೆ ಕಡ್ಡಾಯವಾಗಿ ದಾನ ಜಕಾತ್ ನೀಡಬೇಕು. ನೆಕ್ಸ್ಟ್, ಸಾಧ್ಯವಾದಲ್ಲಿ ಜೀವನದಲ್ಲಿ ಒಂದು ಸಲವಾದರೂ ಹಜ್ ಮೆಕ್ಕಾ ಯಾತ್ರೆ ಮಾಡಬೇಕು. ಇವೇನಪ್ಪ ಅಂದರೆ ಮೊಹಮ್ಮದ್ ಪೈಗಂಬರರ, ಪ್ರವಾದಿ ಮೊಹಮ್ಮದ್ ಪೈಗಂಬರರ ಬೋಧನೆಗಳು. ಕ್ವಶನ್ ನಂಬರ್ 8, ಅರಬರ ಯಾವುದಾದ್ರೂ 2 ಕೊಡುಗೆಗಳನ್ನು ಹೇಳಿ. ಯುನಾನಿ ವೈದ್ಯ ಪದ್ಧತಿ, ಭವ್ಯವಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆ ಇಂಥವೆಲ್ಲ ಏನಪ್ಪ ಅಂದರೆ ಅರಬರ ಕೊಡುಗೆಗಳು. ಕುಬ್ಲಾಯ್ ಖಾನ್ ಯಾರು? ಕ್ವಶನ್ ನಂಬರ್ 9, ಕುಬ್ಲಾಯ್ ಖಾನ್ ಯಾರು? ಚೀನಾ ದೇಶದ ಚಕ್ರವರ್ತಿ, ಉತ್ತಮ ಆಡಳಿತಗಾರ, ದಯಾಳು ಸಾಮ್ರಾಟ, ಅನ್ನದಾತ, ಕಲೆ ಮತ್ತು ವಿದ್ವಾಂಸರಿಗೆ ಪ್ರೋತ್ಸಾಹಿಸಿದಾತ ಯಾರು? ಕುಬ್ಲಾಯತ್ ಖಾನ್. ಪ್ರಶ್ನೆ 10, ಅಟೋಮಾನ್ ಟರ್ಕರ ಬಗ್ಗೆ ಟಿಪ್ಪಣಿ ಬರೆಯಿರಿ. ಟರ್ಕರ ಮೂಲಸ್ಥಾನ ಮಧ್ಯ ಏಷ್ಯಾದ ತುರ್ಕಿಸ್ತಾನ, ಈಗಿನ ತುರ್ಕ್ಮೆನಿಸ್ತಾನ. ಇವರು ಇಸ್ಲಾಂ ಅನುಯಾಯಿಗಳಾದರು. ಕುಬ್ಲಾಯ್ ಖಾನ್ನ ಸಾಮ್ರಾಜ್ಯ ಅವನತಿ ಕಂಡ ಬಳಿಕ ಅವರ ವಿಶಾಲವಾದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡರು. ಅಟೋಮಾನ್ ಎಂಬ ಮಿಲಿಟರಿ ರಾಜ್ಯವನ್ನು ಕಟ್ಟಿದರು. ಭಾರತದ ಮೇಲೆ ಆಕ್ರಮಣ ನಡೆಸಿ ಸಂಪತ್ತನ್ನು ಲೂಟಿ ಮಾಡಿ ಸಾಕಷ್ಟು ಸಾವು ನೋವುಗಳಿಗೆ ಕಾರಣರಾದರು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ ಇತಿಹಾಸದ ಮೊದಲನೇ ಅಧ್ಯಾಯವನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ಇತಿಹಾಸದ ಅಧ್ಯಾಯ 2, ಮಧ್ಯಯುಗದ ಯುರೋಪ್. ಪುನರುಜ್ಜೀವನ ಎಲ್ಲಿ ಪ್ರಾರಂಭವಾಯಿತು ಅಥವಾ ಆರಂಭವಾಯಿತು? ಪುನರುಜ್ಜೀವನ ಇಟಲಿಯಲ್ಲಿ ಆರಂಭವಾಯಿತು. ಪುನರುಜ್ಜೀವನದ 2 ಲಕ್ಷಣಗಳು ಯಾವುವು? ವಿಚಾರ ಸ್ವಾತಂತ್ರ್ಯ, ಭೌಗೋಳಿಕ ಅನ್ವೇಷಗಳ ಪ್ರಭಾವ, ಶಿಕ್ಷಣದ ಪ್ರಸಾರ. ಇವೇನಪ್ಪ ಅಂದರೆ ಪುನರುಜ್ಜೀವನದ 2 ಲಕ್ಷಣಗಳು. ಪ್ರಶ್ನೆ 3, ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಹೇಗೆ ಪ್ರೇರಕವಾಯಿತು? ಒಂದು ವರ್ಷಕ್ಕೆ ಪುಸ್ತಕವೊಂದರ 24,000 ಪ್ರತಿ ಮುದ್ರಿಸಿ ಜ್ಞಾನ ಪ್ರಸಾರ ಮಾಡಿದ್ರಿಂದ ಮುದ್ರಣ ಯಂತ್ರವು ಪುನರುಜ್ಜೀವನಕ್ಕೆ ಪ್ರೇರಕವಾಯಿತು. ಕ್ವಶನ್ ನಂಬರ್ 4, ಕಾನ್ಸ್ಟಾಂಟಿನೋಪಲ್ಲಿನ ಇಂದಿನ ಹೆಸರೇನು? ಉತ್ತರ, ಕಾನ್ಸ್ಟಾಂಟಿನೋಪಲ್ಲಿನ ಇಂದಿನ ಹೆಸರು ಇಸ್ತಾಂಬುಲ್. ಪ್ರಶ್ನೆ 5, ಪುನರುಜ್ಜೀವನ ಕಾಲದ 3 ಮಂದಿ ಪ್ರಸಿದ್ಧ ಸಾಹಿತಿಗಳು ಯಾರು? ಪೆಟ್ರಾರ್ಕ್, ಡಾಂಟೆ, ಕ್ಯಾಲ್ವಿನ್, ಬೊಕಾಶಿಯೋ. ಇವರೇನಪ್ಪ ಅಂದರೆ ಪುನರುಜ್ಜೀವನದ ಕಾಲದ ಪ್ರಸಿದ್ಧ ಸಾಹಿತಿಗಳು. ಡೆಕ್ಮೆರೆನ್ ಎಂಬ ಕೃತಿಯನ್ನು ಯಾರು ರಚಿಸಿದರು? ಡೆಕ್ಮರೆನ್ ಎಂಬ ಕೃತಿಯನ್ನು ರಚಿಸಿದವರು ಬೊಕಾಶಿಯೋ. ವಿಲಿಯಂ ಶೇಕ್ಸ್ಪಿಯರ್ ಯಾರು? ಇಂಗ್ಲಿಷ್ ನಾಟಕಕಾರ. ಈತ ರಚಿಸಿದ ನಾಟಕ ಮ್ಯಾಕ್ಬೆತ್. ಯಾವುದು? ಮ್ಯಾಕ್ಬೆತ್. ಪ್ರಶ್ನೆ 8, ಸಂತ್ ಪೀಟರ್ ಚರ್ಚ್ ಎಲ್ಲಿದೆ? ಸಂತ್ ಪೀಟರ್ ಚರ್ಚ್ ಇಟಲಿ ದೇಶದ ರೋಮ್ನಲ್ಲಿದೆ. ಪ್ರಶ್ನೆ 9, ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಯಾರು? ಪುನರುಜ್ಜೀವನ ಕಾಲದ ಪ್ರಖ್ಯಾತ ಚಿತ್ರಕಾರರು ಯಾರಪ್ಪ ಅಂದರೆ ಲಿಯೋನಾರ್ಡ್ ಡ ವಿಂಚಿ, ಆಮೇಲೆ ಮೆಕೆಲೆಂಜಲೋ. ಪ್ರಶ್ನೆ 10, ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಯಾರು? ಪುನರುಜ್ಜೀವನ ಕಾಲದ ಇಬ್ಬರು ಖ್ಯಾತ ವಿಜ್ಞಾನಿಗಳು ಜರ್ಮನಿಯ ಕೆಪ್ಲರ್, ಆಮೇಲೆ ಇಟಲಿಯ ಗ್ಯಾಲಿಲಿಯೋ. 11, ಪಾಪ ಕ್ಷಮಾಪಣಾ ಪತ್ರ ಎಂದರೇನು? 11, ಪಾಪ ಕ್ಷಮಾಪಣಾ ಪತ್ರ ಎಂದರೇನು? ಉತ್ತರ, ಪಾಪದಿಂದ ಮುಕ್ತಿ ಹೊಂದಿ ಸ್ವರ್ಗಕ್ಕೆ ಹೋಗಲು ಖರೀದಿಸುವ ಪತ್ರಗಳನ್ನು ಪಾಪ ಕ್ಷಮಾಪಣಾ ಪತ್ರ ಎನ್ನುವರು. ಇನ್ನು ಪ್ರಶ್ನೆ 12, ಮಾರ್ಟಿನ್ ಲೂಥರ್ ಯಾರು? ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿ ಆರಂಭಿಸಿದ ನಾಯಕ ಪಾದ್ರಿಯಾಗಿದ್ದ. ಮಾರ್ಟಿನ್ ಲೂಥರ್ ಯಾರು? ಮಾರ್ಟಿನ್ ಲೂಥರ್ ಜರ್ಮನಿಯಲ್ಲಿ ಧಾರ್ಮಿಕ ಸುಧಾರಣಾ ಚಳುವಳಿ ಆರಂಭಿಸಿದ ನಾಯಕ ಪಾದ್ರಿಯಾಗಿದ್ದ. ಪ್ರಶ್ನೆ 13, ಪ್ರೊಟೆಸ್ಟೆಂಟ್ಸ್ ಎಂದರೆ ಯಾರು? ಮಾರ್ಟಿನ್ ಲೂಥರ್ನ ಅನುಯಾಯಿಗಳು ಮತ್ತು ಪ್ರತಿಭಟನಾಕಾರರನ್ನು ಪ್ರೊಟೆಸ್ಟೆಂಟ್ಸ್ ಅಂತ ಕರೆಯಲಾಗ್ತಿತ್ತು. ನೆಕ್ಸ್ಟು, ಪ್ರತಿ ಸುಧಾರಣೆ ಎಂದರೇನು? ಪ್ರಶ್ನೆ 14, ಪ್ರತಿ ಸುಧಾರಣೆ ಎಂದರೇನು? ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಎನ್ನುವರು. ತನ್ನ ಆಂತರಿಕ ಸುಧಾರಣೆಗೆ ಕ್ಯಾಥೋಲಿಕ್ ಚರ್ಚ್ ನಡೆಸಿದ ಪ್ರಯತ್ನಗಳನ್ನು ಪ್ರತಿ ಸುಧಾರಣೆ ಎನ್ನುವರು. ಜೀಸಸ್ ಸಂಘವನ್ನು ಯಾರು ಸ್ಥಾಪಿಸಿದರು? ಜೀಸಸ್ ಸಂಘವನ್ನು ಇಗ್ನಿಷಿಯಸ್ ಲೋಯಲ ಸ್ಥಾಪಿಸಿದರು. ಪ್ರಶ್ನೆ 16, ಮಾರ್ಕೋ ಪೋಲೋ ಯಾರು? ಏಷ್ಯಾದ ದೇಶಗಳು ಅಪಾರ ಸಂಪತ್ತಿನಿಂದ ಕೂಡಿವೆ ಎಂಬ ವರದಿ ನೀಡಿದಾತನೇ ಮಾರ್ಕೋ ಪೋಲೋ. ಪ್ರಶ್ನೆ 17, ಆಫ್ರಿಕಾದ ದಕ್ಷಿಣದ ತುದಿಯನ್ನು ಬಿರುಗಾಳಿಯ ಭೂಶಿಖರ ಎಂದು ಕರೆದವರು ಯಾರು? ಹೌದಾ, ಆಫ್ರಿಕಾದ ದಕ್ಷಿಣ ತುದಿಯನ್ನು ಬಿರುಗಾಳಿಯ ಭೂಶಿಖರ ಅಂತ ಕರೆದವರು ಪೋರ್ಚುಗೀಸರ ನಾವಿಕ ಬಾರ್ತೊಲೊಮಿಯಾ ಡಯಾಸ್. ಯಾಕಪ್ಪ ಅಂದರೆ ಆಫ್ರಿಕಾದ ದಕ್ಷಿಣ ತುದಿಯಲ್ಲಿ ಅವನು ಹಡಗು ಏನಪ್ಪ ಅಂದ್ರೆ ತುಂಬ ವಿಚಲಿತವಾಗಿತ್ತು, ಅದಕ್ಕೆ ಏನು ಬಿರುಗಾಳಿಯ ಭೂಶಿರ ಅಂತ ಕರೆದಿದ್ದಾನೆ. ಪ್ರಶ್ನೆ 18, ಕೊಲಂಬಸನು ಅಮೇರಿಕಾದ ಮೂಲ ನಿವಾಸಿಗಳನ್ನು ಏನೆಂದು ಕರೆದನು? ಕೊಲಂಬಸನು ಅಮೇರಿಕಾದ ಮೂಲ ನಿವಾಸಿಗಳನ್ನು ರೆಡ್ ಇಂಡಿಯನ್ಸ್ ಎಂದು ಕರೆದ. ಪ್ರಶ್ನೆ 19, ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ಯಾವುದು? ಭೂಪ್ರದಕ್ಷಿಣೆಯನ್ನು ಮಾಡಿದ ಮೊದಲ ಹಡಗು ವಿಕ್ಟೋರಿಯಾ ಹಡಗು. ಪ್ರಶ್ನೆ 20, ಹೆನ್ರಿ the navigator ಎಂದು ಯಾರನ್ನು ಕರೆಯಲಾಗುತ್ತಿತ್ತು? ಹೆನ್ರಿ the navigator ಎಂದು ಪೋರ್ಚುಗೀಸರ ರಾಜ ಹೆನ್ರಿಯನ್ನು ಕರೆಯಲಾಗುತ್ತಿತ್ತು. ಇನ್ನು ಚರ್ಚಿಸಿರಿ. ಮುಖ್ಯ ಪ್ರಶ್ನೆ 2, ಅದರಲ್ಲಿ ಉಪಪ್ರಶ್ನೆ 1, ಪುನರುಜ್ಜೀವನ ಚಳುವಳಿಯು ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದ ಕೊಡುಗೆಗಳ ಬಗ್ಗೆ ಚರ್ಚಿಸಿ. ಉತ್ತರ, ಕಲೆಯ ಕೊಡುಗೆಗಳು: Leonardo da Vinci The Last Supper, Mona Lisa ಚಿತ್ರ ಬಿಡಿಸಿದ್ರು. ಮೆಕೆಲೆಂಜಲೋ ಮೋಸೆಸ್ ಚಿತ್ರ ಬಿಡಿಸಿದ್ರು. ಸಾಹಿತ್ಯದ ಕೊಡುಗೆಗಳು: ಇಟಲಿಯ Dante The Divine Comedy, Boccaccio ಡೆಕ್ಮರೆನ್. ಹೌದಾ? ಇನ್ನು William Shakespeare, King Lear, Macbeth. ವಿಜ್ಞಾನಕ್ಕೆ ಕೊಡುಗೆಗಳು: ಕೋಪರ್ನಿಕಸ್ ಭೂಮಿ ಸೂರ್ಯನ ಸುತ್ತ ಸುತ್ತುತ್ತದೆ, ಗೆಲಿಲಿಯೋ ದೂರದರ್ಶಕ ಕಂಡುಹಿಡಿದ, ನ್ಯೂಟನ್ ಭೂ ಗುರುತ್ವಾಕರ್ಷಣೆ ಶಕ್ತಿಯ ಬಗ್ಗೆ ವಿವರಣೆ ನೀಡಿದ, ವಿಲಿಯಂ ಹಾರ್ವೆ ರಕ್ತ ಪರಿಚಲನೆಯನ್ನು ವಿವರಿಸಿದ. ಇವೆಲ್ಲ ಏನಪ್ಪ ಅಂದರೆ ಪುನರುಜ್ಜೀವನ ಚಳವಳಿಯ ಕಲೆ, ಸಾಹಿತ್ಯ ಮತ್ತು ವಿಜ್ಞಾನ ಕ್ಷೇತ್ರಗಳಿಗೆ ನೀಡಿದಂಥ ಕೊಡುಗೆಗಳು. ಇನ್ನು ಪ್ರಶ್ನೆ 2, ಧಾರ್ಮಿಕ ಸುಧಾರಣಾ ಚಳವಳಿಯಲ್ಲಿ ಮಾರ್ಟಿನ್ ಲೂಥರ್ನ ಪಾತ್ರವೇನು? ಉತ್ತರ: ಪಾದ್ರಿಗಳ ವೈಭೋಗ ಜೀವನ ವಿರೋಧಿಸಿದ, ಪಾಪ ಕ್ಷಮಾಪಣಾ ಪತ್ರ ವಿರೋಧಿಸಿದ, ಬೈಬಲನ್ನು ಜರ್ಮನ್ ಭಾಷೆಗೆ ಭಾಷಾಂತರಿಸಿದ. ಪ್ರಶ್ನೆ 3, ಭೌಗೋಳಿಕ ಅನ್ವೇಷಣೆಯ ಪರಿಣಾಮಗಳನ್ನು ಚರ್ಚಿಸಿ. ವಾಣಿಜ್ಯದ ವಿಸ್ತರಣೆ, ಗುಲಾಮರ ವ್ಯಾಪಾರ, ಕ್ರಿಶ್ಚಿಯನ್ ಮಿಷನರಿಗಳು, ರಾಜಕೀಯ ಪರಿಣಾಮ. ಇಲ್ಲಿವರೆಗೂ ಇತಿಹಾಸದ ಅಧ್ಯಾಯ 2ನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ಇತಿಹಾಸದ ಅಧ್ಯಾಯ 3, ಭಾರತಕ್ಕೆ ಐರೋಪ್ಯರ ಆಗಮನ. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಯಾರು? ಉತ್ತರ: ಭಾರತಕ್ಕೆ ವ್ಯಾಪಾರಕ್ಕಾಗಿ ಸಮುದ್ರ ಮಾರ್ಗವಾಗಿ ಮೊದಲಿಗೆ ಬಂದಿದ್ದ ಯುರೋಪಿಯನ್ನರು ಪೋರ್ಚುಗೀಸರು. ಪ್ರಶ್ನೆ 2, ಭಾರತದಲ್ಲಿದ್ದ ಪೋರ್ಚುಗೀಸರ ವ್ಯಾಪಾರಿ ಕೇಂದ್ರಗಳನ್ನು ಹೆಸರಿಸಿ. ಉತ್ತರ: ಭಾರತದಲ್ಲಿದ್ದ ಪೋರ್ಚುಗೀಸರ ವ್ಯಾಪಾರಿ ಕೇಂದ್ರಗಳು ದಿಯು, ದಮನ್, ಮುಂಬೈ, ಚೌಲ್, ಸಾಲ್ಸೆಟ್, ಬೆಸಿನ್, ಹುಗ್ಲಿ. ಪ್ರಶ್ನೆ 3, ಭಾರತಕ್ಕೆ ಬಂದ ಇಂಗ್ಲಿಷ್ ವ್ಯಾಪಾರಿ ಸಂಸ್ಥೆ ಯಾವುದು? ಉತ್ತರ: ಭಾರತಕ್ಕೆ ಬಂದ ಇಂಗ್ಲಿಷ್ ವ್ಯಾಪಾರಿ ಸಂಸ್ಥೆ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿ, ಕ್ರಿಸ್ತಶಕ 1600ರಲ್ಲಿ ಬಂದಿತು. ಪ್ರಶ್ನೆ 4, ದಸ್ತಕ್ಗಳೆಂದರೇನು? ಸುಂಕವಿಲ್ಲದೆ ಮುಕ್ತ ವ್ಯಾಪಾರ ನಡೆಸಲು ಬ್ರಿಟಿಷರಿಗೆ ನೀಡಿದ ವಿಶೇಷ ಪಾಸುಗಳೇ ದಸ್ತಕ್ಗಳು. ಸುಂಕವಿಲ್ಲದೆ ಮುಕ್ತ ವ್ಯಾಪಾರ ನಡೆಸಲು ಬ್ರಿಟಿಷರಿಗೆ ನೀಡಿದ ವಿಶೇಷ ಪಾಸುಗಳೇ ದಸ್ತಕ್ಗಳು. ಪ್ರಶ್ನೆ 5, ಫ್ರೆಂಚರ ವ್ಯಾಪಾರ ಕೇಂದ್ರ ಯಾವುವು? ಫ್ರೆಂಚರ ವ್ಯಾಪಾರ ಕೇಂದ್ರಗಳು ಪಾಂಡಿಚೇರಿ, ಕಲ್ಲಿಕೋಟೆ, ಕಾರೈಕಲ್, ಮಾಹೆ, ಮಚಿಲಿಪಟ್ಟಣ. ಪ್ರಶ್ನೆ 6, ಡಚ್ಚರ ವ್ಯಾಪಾರ ಕೇಂದ್ರಗಳು ಯಾವುವು? ಡಚ್ಚರ ವ್ಯಾಪಾರ ಕೇಂದ್ರಗಳು ಆಗ್ರಾ, ಸೂರತ್, ಕೊಚ್ಚಿ, ಕಾರೈಕಲ್, ಮಚಿಲಿಪಟ್ಟಣ ಮತ್ತು ನಾಗಪಟ್ಟಣ. ನೆಕ್ಸ್ಟ್ ಅಧ್ಯಾಯ 3 ಬಗ್ಗೆ ಅಭ್ಯಾಸ ಮಾಡಿದ್ವಿ. ಇನ್ನು ಅಧ್ಯಾಯ 4, ಇತಿಹಾಸ ಅಧ್ಯಾಯ 4, 18ನೇ ಶತಮಾನದ ಭಾರತ, ಅದರಲ್ಲೂ 1707ರಿಂದ 1757. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಇತಿಹಾಸಕಾರರು ಯಾವ ಶತಮಾನವನ್ನು ಮರಾಠರ ಪರಮಾಧಿಕಾರದ ಕಾಲ ಎಂದು ಕರೆಯುತ್ತಾರೆ? ಇತಿಹಾಸಕಾರರು 18ನೇ ಶತಮಾನವನ್ನು, ಹೌದಾ, ಕ್ರಿಸ್ತಶಕ 1701ರಿಂದ 1800ರವರೆಗೆ ಮರಾಠರ ಪರಮಾವಧಿ ಕಾಲ ಅಂತ ಕರೀತಾರೆ. ಇನ್ನು ಮೂರನೇ ಪಾನಿಪತ್ ಕದನ ಯಾರ ನಡುವೆ ನಡೆಯಿತು?
ಮರಾಠರ ದೊರೆ ಬಾಲಾಜಿ ಬಾಜಿರಾವ್ ಮತ್ತು ಅಫ್ಘಾನ್ ದಾಳಿಕೋರ ಅಹಮದ್ ಶಾ ಅಬ್ದಾಲಿ ನಡುವೆ ಮೂರನೇ ಪಾನಿಪತ್ ಕದನ ನಡೆಯಿತು. ಪ್ರಶ್ನೆ 3: ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಗೆದ್ದವರು ಯಾರು? ಕರ್ನಾಟಕ ಯುದ್ಧಗಳಲ್ಲಿ ಅಂತಿಮವಾಗಿ ಇಂಗ್ಲಿಷರು ಗೆದ್ದರು, ಫ್ರೆಂಚರು ಸೋತರು. ಪ್ರಶ್ನೆ 4: ಪ್ಲಾಸಿ ಕದನವು ಯಾರ ನಡುವೆ ನಡೆಯಿತು? ಪ್ಲಾಸಿ ಕದನವು ಬ್ರಿಟಿಷರು ಮತ್ತು ಸಿರಾಜ್ ಉದ್ದೌಲನ ನಡುವೆ ನಡೆಯಿತು. 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪೇಶ್ವೆ ಒಂದನೆಯ ಬಾಜಿರಾವನ ಸಾಧನೆಗಳನ್ನು ತಿಳಿಸಿರಿ. ಅಧಿಕಾರಕ್ಕೆ ಬಂದಾಗ 20ರ ತರುಣ, ಬಲಿಷ್ಠನೂ ರಾಜತಂತ್ರ ನಿಪುಣನೂ ಆಗಿದ್ದನು. ಮೊಘಲರನ್ನು ಸೋಲಿಸಿ ಭಾರತದಲ್ಲಿ ಬೃಹತ್ ಸಾಮ್ರಾಜ್ಯವನ್ನು ಕಟ್ಟುವ ಯೋಜನೆಯನ್ನು ಹಾಕಿಕೊಂಡನು. ಹೈದರಾಬಾದ್, ಆಮೇಲೆ ಮಾಳ್ವ, ಗುಜರಾತ್ ಮತ್ತು ಬುಂದೇಲ್ಖಂಡ್ಗಳನ್ನು ವಶಪಡಿಸಿಕೊಂಡನು. ಪ್ರಶ್ನೆ 2: ಪ್ಲಾಸಿ ಕದನದ ಕಾರಣಗಳು ಯಾವುವು? ಇಂಗ್ಲಿಷರು ವೈರಿಗಳೊಡನೆ ಸೇರಿ ಕುತಂತ್ರ ಮಾಡುತ್ತಿದ್ದಾರೆಂದು ಸಿರಾಜುದ್ದೌಲ್ ಭಾವಿಸಿದನು. ಇದರಿಂದ ಕೋಪಗೊಂಡು ಇಂಗ್ಲಿಷರ ಕೋಟೆಗಳನ್ನು ಸ್ವಾಧೀನಪಡಿಸಿಕೊಂಡನು. ಇದೇ ಮುಂದೆ ಪ್ಲಾಸಿ ಕದನಕ್ಕೆ ಕಾರಣವಾಯಿತು. ಪ್ರಶ್ನೆ 3: ಪ್ಲಾಸಿ ಕದನ ಏಕೆ ಮಹತ್ವದ್ದಾಗಿದೆ? ಆಧುನಿಕ ಭಾರತದ ಚರಿತ್ರೆಯಲ್ಲಿ ಪ್ಲಾಸಿ ಕದನವು ಒಂದು ನಿರ್ಣಾಯಕ ಕದನವಾಗಿದೆ. ಸಿರಾಜ್ ಉದ್ದೌಲನ ಸೋಲಿನಿಂದ ಆಂಗ್ಲರು ಬಂಗಾಳದ ರಾಜಕೀಯದಲ್ಲಿ ಮಹತ್ವದ ಸ್ಥಾನವನ್ನು ಪಡೆದರು. ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಆದರೆ ಅವನು ಬ್ರಿಟಿಷರ ಕೈಗೊಂಬೆಯಾದನು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯು ಹೇರಳ ಹಣ ಮತ್ತು 24 ಪರಗಣ ಜಮೀನ್ದಾರಿ ಹಕ್ಕನ್ನು ಪಡೆಯಿತು. ಪ್ಲಾಸಿ ಕದನವು ಮುಂದಿನ ಬಕ್ಸಾರ್ ಕದನಕ್ಕೂ ಕಾರಣವಾಯಿತು. ವ್ಯಾಪಾರಿಗಳಾಗಿ ಬಂದಿದ್ದ ಇಂಗ್ಲಿಷರು ತಕ್ಷಣವೇ ಆಡಳಿತ ನಡೆಸುವ ಅಧಿಕಾರ ಪಡೆದರು. ಪ್ಲಾಸಿ ವಿಜಯವು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಸ್ಥಾಪನೆಗೆ ನಾಂದಿಯಾಯಿತು. ಇನ್ನು ಇತಿಹಾಸದ ಅಧ್ಯಾಯ 5, ಬ್ರಿಟಿಷರ ಪ್ರಾಬಲ್ಯದ ಬೆಳವಣಿಗೆ 1758ರಿಂದ 1856. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. ಬಕ್ಸಾರ್ ಕದನ ಯಾರ ನಡುವೆ ನಡೆಯಿತು? ಉತ್ತರ: ಬಂಗಾಳದ ದೊರೆ ಮೀರ್ ಕಾಸಿಂ ಮತ್ತು ಬ್ರಿಟಿಷರ ನಡುವೆ ಬಕ್ಸಾರ್ ಕದನ ನಡೆಯಿತು. ದಿವಾನಿ ಹಕ್ಕು ಎಂದರೇನು? ಭೂ ಕಂದಾಯವನ್ನು ಸಂಗ್ರಹಿಸುವ ಹಕ್ಕನ್ನು ದಿವಾನಿ ಹಕ್ಕು ಎನ್ನುವರು. ರಣಜೀತ್ ಸಿಂಗ್ ಯಾರು? ರಣಜೀತ್ ಸಿಂಗ್ ಸಿಖ್ಖರ ಪರಾಕ್ರಮಿ ನಾಯಕ. 4 ದಶಕಗಳು ಪಂಜಾಬನ್ನು ಆಳಿದ ಮಹಾರಾಜ. ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಜಾರಿಗೆ ತಂದರು? ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದವರು ಲಾರ್ಡ್ ವೆಲ್ಲೆಸ್ಲಿ. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಉಪಪ್ರಶ್ನೆ 1: ದಿವಾನಿ ಹಕ್ಕನ್ನು ಇಂಗ್ಲಿಷರು ಹೇಗೆ ಪಡೆದರು? ಅದರ ಪರಿಣಾಮವೇನಾಯಿತು? ಬ್ರಿಟಿಷರ ಗವರ್ನರ್ ರಾಬರ್ಟ್ ಕ್ಲೈವನು ಮೊಘಲರ ರಾಜ ಎರಡನೇ ಶಾ ಆಲಂನೊಡನೆ 1765ರಲ್ಲಿ ಒಪ್ಪಂದ ಮಾಡಿಕೊಂಡು ದಿವಾನಿ ಹಕ್ಕು ಪಡೆದರು. ಅದರ ಪರಿಣಾಮಗಳು: ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬಂಗಾಳದಲ್ಲಿ ಸಾರ್ವಭೌಮ ಪಡೆಯಿತು. ಬಂಗಾಳ ತೀವ್ರ ಆರ್ಥಿಕ ಶೋಷಣೆಗೆ ಒಳಗಾಯಿತು. ಕಂಪನಿ ಕೋಟ್ಯಂತರ ರೂಪಾಯಿ ಕಂದಾಯ ಸಂಗ್ರಹಿಸಿತು. ಉಪಪ್ರಶ್ನೆ 2: ಸಹಾಯಕ ಸೈನ್ಯ ಪದ್ಧತಿಯ ಪರಿಣಾಮಗಳು ಯಾವುವು? ಸೈನಿಕ ವೆಚ್ಚದ ಅಗಾಧ ಹೊರೆಯು ಭಾರತದ ರಾಜ್ಯಗಳನ್ನು ಆರ್ಥಿಕವಾಗಿ ದುರ್ಬಲಗೊಳಿಸಿತು. ಬ್ರಿಟಿಷರು ಭಾರೀ ಭೂಪ್ರದೇಶವನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡರು. ಈ ನೀತಿಗೆ ಒಳಪಟ್ಟ ರಾಜ್ಯಗಳು ತಮ್ಮ ಪರಮಾವಧಿಯನ್ನೇ ಕಳೆದುಕೊಂಡರು.
ಉಪಪ್ರಶ್ನೆ 3, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿಯು ಏಕೆ ನ್ಯಾಯಬದ್ಧವಾಗಿರಲಿಲ್ಲ? ಪ್ರಾಚೀನ ಕಾಲದಿಂದಲೂ ರಾಜರಿಗೆ ಮಕ್ಕಳಿಲ್ಲದಿದ್ದರೆ ದತ್ತು ಪುತ್ರರನ್ನು ಪಡೆಯುತ್ತಿದ್ದರು. ಆದರೆ ಈ ನೀತಿ ದತ್ತು ಸ್ವೀಕಾರ ಪದ್ಧತಿಗೆ ವಿರುದ್ಧವಾಗಿತ್ತು. ಇತಿಹಾಸ ಅಧ್ಯಾಯ 6, ಬ್ರಿಟಿಷ್ ಆಳ್ವಿಕೆಯ ಪರಿಣಾಮಗಳು. ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿರಿ. 1, ICS ಅಧಿಕಾರಿಗಳೆಂದರೆ ಯಾರು? ನಾಗರಿಕ ಸೇವೆಗಳಿಗೆ ಅಧಿಕಾರಿಗಳನ್ನು ಬ್ರಿಟಿಷರು ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇಮಕ ಮಾಡುತ್ತಿದ್ದರು. ಈಗೇನು UPSC ಮತ್ತು KPSC ಆ ರೀತಿಯಾಗಿ, ಹೌದಾ? ಅದನ್ನು ICS ಅಧಿಕಾರಿಗಳಂತ ಕರೀತಿದ್ರು. ಇನ್ನು ಪ್ರಶ್ನೆ 2, ಬ್ರಿಟಿಷ್ ಸೇನಾಪಡೆಯ ಯಾವುದಾದರೂ ಒಂದು ಕರ್ತವ್ಯವನ್ನು ಹೇಳಿರಿ. ಉತ್ತರ: ಭಾರತದ ರಾಜ್ಯಗಳನ್ನು ಆಕ್ರಮಿಸುವುದು, ಆಂತರಿಕ ದಂಗೆ ನಿಗ್ರಹಿಸುವುದು. ಉಪಪ್ರಶ್ನೆ 3, ಬ್ರಿಟಿಷರು ಪೊಲೀಸ್ ಪಡೆಯನ್ನು ಏತಕ್ಕಾಗಿ ಬಳಸಿಕೊಂಡರು? ಬ್ರಿಟಿಷರು ಪೊಲೀಸ್ ಪಡೆಯನ್ನು ಭಾರತೀಯರನ್ನು ನಿಗ್ರಹಿಸಲು ಬಳಸಿಕೊಂಡರು. ಬ್ರಿಟಿಷರು ಪೊಲೀಸ್ ಪಡೆಯನ್ನು ಭಾರತೀಯರನ್ನು ನಿಗ್ರಹಿಸಲು ಬಳಸಿಕೊಂಡರು. ಉಪಪ್ರಶ್ನೆ 4, ರೈತವಾರಿ ಪದ್ಧತಿ ಎಂದರೇನು? ಉತ್ತರ.